ದಕ್ಷಿಣ ಭಾರತದ ಸರ್ಕಾರಗಳು, ಕೆಲವು ಸರ್ಕಾರಗಳು ಕೋರ್ಟ್ಗೆ ಹೋಗಿ ನ್ಯಾಯ ಕೇಳ್ತಕ್ಕಂಥ ಒಂದು ಅಹವಾಲುಗಳನ್ನ ಇಡ್ತಕ್ಕಂಥದ್ದೇನಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಭಾಳ ಚರ್ಚೆ ಮಾಡ್ತಕ್ಕಂಥವ್ರು ಇವತ್ತು ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಬಗ್ಗೆ ಏನಾದರೂ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕಾಗಿರೋದು ಲೋಕಸಭೆ ಅಂತಕ್ಕಂಥದ್ದಿದೆ. ಲೋಕಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿದೆ. ಲೋಕಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿದ್ದಾಗ ಈಗ ಸುಪ್ರೀಂ ಕೋರ್ಟ್ ಮುಂದೆನೋ ಇನ್ನೊಂದು ಕೋರ್ಟ್ ಮುಂದೆನೋ ಹೋಗಿ ಅವರು ಚಾಟಿ ಬೀಸಿದ್ರು, ಅದಕ್ಕೆ ಕೊಟ್ಟರು, ಇದನ್ನು ಹೇಳ್ತಕ್ಕಂಥದ್ದು ಏನಿದೆ, ಚಾಟಿ ಬೀಸಿದ್ದಾರೋ ಇಲ್ಲ ಏನೇನೋ ತೀರ್ಮಾನಗಳು ಮಾಡ್ಕೊಂಡು ಅದ್ರ ಮೇಲೆ ಹಣ ಬಿಡುಗಡೆ ಆಗಿದ್ದು ಅದೆಲ್ಲ ಒಂದು ಭಾಗ ಇರಲಿ. ಇಲ್ಲಿ ನನ್ನ ಪ್ರಶ್ನೆ, ನಿನ್ನೆಯೂ ಸಹ ಕೇಂದ್ರ ಸರ್ಕಾರ ಅಂತಿಮವಾಗಿ ಹಣ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ ಮೇಲೆ ನಮಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಭಾಳ ಕಡಿಮೆ ಕೊಟ್ಟಿದ್ದಾರೆ ಅಂತೇಳಿ ಮತ್ತೆ ಖಾಲಿ ಚಂಬುಗಳನ್ನು ಇಟ್ಕೊಂಡು ಮೆರವಣಿಗೆ ಮಾಡ್ತಕ್ಕಂಥ ದಿನ ಖಾಲಿ ಚಂಬುಗಳ ಬಗ್ಗೆ ಅವ್ರಿಗೆ ಭಾಳ ಭಾಳ ಪ್ರಿಯವಾದಂಥ ಒಂದು ವಸ್ತು ಅಂತ ಕಾಣಿಸ್ತದೆ ಖಾಲಿ ಚಂಬು. ಹೀಗೆ ರಾಜ್ಯದ ಖಜಾನೆ ಇವತ್ತು ಸಂಪೂರ್ಣವಾಗಿ ಖಾಲಿ ಏನು ಮಾಡಿದ್ದಾರೆ, ಅದರಿಂದ ಖಾಲಿ ಚಂಬನ್ನು ಇಟ್ಕೊಂಡೆ ಪ್ರತಿನಿತ್ಯ ಓಡಾಡ್ತಾ ಇದ್ದಾರೆ, ಖಾಲಿ ಚಂಬನ್ನು ತುಂಬಿಸಿ ಅಂತೇಳಿ. ರಾಜ್ಯದ ಜನತೆ ಖಜಾನೆ ಎಷ್ಟು ಅಂತ ತುಂಬಿಸ್ತಾರೆ? ಈಗಾಗಲೇ ಈ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅಡಿನಲ್ಲಿ ಯಾವ ರೀತಿಯಲ್ಲಿ ರಾಜ್ಯದ ಜನತೆಯ ಮೇಲೆ ತೆರಿಗೆ ಹಾಕಿದ್ದಾರೆ, ಮದ್ಯವನ್ನು ಉಪಯೋಗ ಮಾಡ್ತಕ್ಕಂಥವ್ರ ಮೇಲೆ ಏನು ತೆರಿಗೆ ಹಾಕಿದ್ದಾರೆ, ರೈತರ ಪಂಪ್ ಸೆಟ್ಗಳ ಮೇಲೆ ಒಂದು TCಗಳನ್ನು ಹಾಕ್ತಕ್ಕಂಥ ಎಷ್ಟೀಗ ಹಣ ಹಾಕಿದ್ದಾರೆ, ವಿದ್ಯುತ್ ಶಕ್ತಿ ಇಲಾಖೆಯಲ್ಲೂ ಹಲವಾರು ಒಂದು ವಿಷಯಗಳಲ್ಲೂ ಅಲ್ಲಿಯ ಒಂದು ಆಗಿರ್ತಕ್ಕಂಥ ನ್ಯೂನತೆಗಳಿರ್ಬೋದು, ಅಲ್ಲಿಂದ ನಿಮ್ಮ ನೋಂದಣಿ ಶುಲ್ಕವನ್ನು ಯಾವ ರೀತಿ ಏರಿಕೆ ಮಾಡಿದ್ದಾರೆ, ಈ ಹಲವಾರು ರೀತಿಯಲ್ಲಿ ಜನತೆಯ ಒಂದು ಕಷ್ಟಪಟ್ಟ ದುಡಿಮೆ ಹಣವನ್ನು ಖಜಾನೆ ತುಂಬಿಸ್ಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಜನತೆಯ ಮೇಲೆ ಹೊರೆ ಹೊರಿಸ್ತಾ ಇದ್ದಾರೆ.
Self examination.
ಇನ್ನೊಂದು ಕಡೆ ಕೇಂದ್ರ ಸರ್ಕಾರದ ಮೇಲೆ ಅವರ ಆಪಾದನೆಗಳು. ಇದು ಸರಿ. ಈಗೇನೋ ಚುನಾವಣೆ ನಡೀತಾ ಇದೆ, ಪ್ರಕ್ರಿಯೆಗಳು ಎಲ್ಲರ ಗಮನ ಚುನಾವಣೆ ಕಡೆ ಇದೆ. ಚುನಾವಣೆ ಮುಗಿದ ನಂತರ ಏನು ಮಾಡ್ತಾರೆ ಸರ್ಕಾರ? ಈಗಾಗಲೇ ನಿನ್ನೆ ದಿನ 3,454 ಕೋಟಿ ಹಣ ಬಿಡುಗಡೆಯಾಗಿದೆ ಮಾಡಿದ್ದಾರೆ. 44 ಕೋಟಿ ಈಗಾಗಲೇ ಸರ್ಕಾರದಲ್ಲೇ ಇದೆ. ಒಟ್ಟು ಆ ಕೇಂದ್ರದ ತಂಡ ಸಮೀಕ್ಷೆ ನಡೆಸಿ ದೆಹಲಿಯಲ್ಲಿ ಉಪಸಮಿತಿ ಸಭೆಯಲ್ಲಿ ಚರ್ಚೆಗಳಾಗಿದೆ. ಏನು ಹಣವನ್ನು ಕೊಡಬೇಕು ಅಂತಕ್ಕಂಥ ಹಣ ನಿಗದಿ ಮಾಡಿದ್ದಾರೆ, ಆ ಹಣವನ್ನು ಬಿಡುಗಡೆ ಆಗಿದೆ. ಈಗ ಬಿಡುಗಡೆ.